ದಲಿತ ವಿರೋಧಿ ಆಡಳಿತಕ್ಕೆ ಧಿಕ್ಕಾರ. ಅಂಬೇಡ್ಕರ್ ಪುತ್ಳಿಗೆ ಅವಮಾನ ಮಾಡುತ್ತಿರುವುದು ಬೇಕೇ ಬೇಕು, ದಲಿತರೆಲ್ಲ ಕುರಿಗಳಲ್ಲ, ಎಲ್ಲ ಹುಲಿಗಳು. ಸುಟ್ಟು ಬೆಂಕಿ ದೇಶವನ್ನು ಸುಡುತ್ತದೆ. ದಲಿತರನ್ನು ಸುಟ್ಟು ಬೆಂಕಿ ದೇಶವನ್ನು ಸುಡುತ್ತದೆ. ದಲಿತರನ್ನು ಸುಟ್ಟು ಬೆಂಕಿ ದೇಶವನ್ನು ಸುಡುತ್ತದೆ. ಬರಲಿ ಅವರಪ್ಪ ಬರಲಿ, ತಾತ ಬರಲಿ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಸೋಲುವುದಿಲ್ಲ, ಸೋಲುವುದಿಲ್ಲ. ದಲಿತರೆಲ್ಲ ಕುರಿಗಳಲ್ಲ, ದಲಿತರೆಂದ ಕುರಿಗಳಲ್ಲ. ಅಂಬೇಡ್ಕರ್ ಪುತ್ಳಿಗೆ ಅವಮಾನ ಮಾಡುತ್ತಿರೋ ಬಿ ಅವರಿಗೆ.
ಇಳಿತಾ ಇರೋದು ಅದೆಲ್ಲ ಹಾಕ್ಕೋಬೇಕು. ಅವ್ರು ಇಳಿತಾ ಇರೋದು, ಬರ್ತಾ ಇರೋದು, ಬರೋದು.
ಅಲ್ಲ,
ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಒಳಗೋಗಿ.
ಏ ಸರ್, ಹರಿರಾಮ್ ಸರ್ ಮಾತಾಡ್ತಾರೆ, ದಯವಿಟ್ಟು ಎಲ್ಲ ಸುಮ್ಮನೆ ಇರಿ, ಸುಮ್ಮನೆ ಇರಿ.
ನೋಡೋದ್ರಿಂದ ಏನ್ ಸಮಸ್ಯೆ?
ಸೆನ್ಸಿಟಿವ್ ಜಾಗ ಇದೆ.
ಏನ್ ಸೆನ್ಸಿಟಿವ್?
ಅಲ್ಲ, ಮೊದಲನೇದು
ಏನ್ ಸೆನ್ಸಿಟಿವ್ ಹೇಳಿ ಸರ್, ಏನ್ ಸೆನ್ಸಿಟಿವ್ ಹೇಳಿ? ತಿಂಗಳು ಇನ್ವೆಸ್ಟಿಗೇಷನ್ ನಡೀತದೆ ಸರ್.
ಅಲ್ಲ, ದೊಡ್ಡ ಕಂಪ್ನಿಗಳಿದೆ, ಸಾವಿರ ಕಂಪ್ನಿಗಳು ಇದೆ.
ಅಲ್ಲಲ್ಲ ಸರ್, ನಾನು ಹೇಳೋದು ನೀವು ಸರ್, ಈಗ ದೊಡ್ಡ ದೊಡ್ಡ ಮರ್ಡರ್ ಕೇಸ್ಗಳನ್ನೇ ನೀವು ಒಂದು ವಾರದಲ್ಲಿ ಪತ್ತೆ ಹಚ್ಬಿಡ್ತೀರಿ, ಸಾಲ್ವ್ ಮಾಡ್ಬಿಡ್ತೀರಿ.
ಹಾಗಾಗಿ
ಮುಕ್ತಾಯ.
ಏನ್ ಇನ್ವೆಸ್ಟಿಗೇಷನ್ ಇದೆ? ಯಾವ ಪಾಕಿಸ್ತಾನದವ್ರು ಬಂದಿಟ್ರಾ, ಬಾಂಗ್ಲಾದೇಶವ್ರು ಬಂದಿಟ್ರಾ ಅಂತ ಇನ್ವೆಸ್ಟಿಗೇಷನ್ ನಡೀತಾ ಇದೆಯಾ? ಅಥವಾ ಇದು ಪ್ರಾಪರ್ಟಿ ಯಾರ್ದೋ ಗೊತ್ತು, ಯಾರೋ ಬಂದು ಆಕ್ರಮಿಸ್ತಾರೆ ಅಂತ ಇನ್ವೆಸ್ಟಿಗೇಷನ್ ನಡೀತಾ ಇದೆಯಾ? ಏನ್ ಸಮಸ್ಯೆ ಏನು ಸರ್?
ಅಲ್ಲ, ಅದು ಎಲ್ಲರಿಗೂ ಗೊತ್ತಿದೆ, ಅದು ವಿಚಾರ ನಡೀತಾ ಇದೆ. DC ಅವರ ಕೆಲಸ ನಡೀತಿದೆ.
ಸಂವಿಧಾನನೇ ಹೇಳ್ತದೆ, ಸಂವಿಧಾನದ ಮೂಲಭೂತ ಹಕ್ಕು ಕರ್ತವ್ಯಗಳೇ ಹೇಳ್ತದೆ, ರಾಷ್ಟ್ರ ನಾಯಕಗಳನ್ನ ಗೌರವಿಸುವಂಥದ್ದು ಪ್ರತಿಯೊಬ್ಬ ದೇಶದ ಪ್ರಜೆಯ ಮೂಲಭೂತ ಕರ್ತವ್ಯ ಅಂತ ಹೇಳ್ತದೆ.
ಹೌದು
ಒಬ್ಬ ರಾಷ್ಟ್ರ ನಾಯಕನ ಈ ತರ ಅವಮಾನ ಮಾಡಿದ್ರೆ ಮೊದಲು ಅವ್ರ ಮೇಲೆ ಕೇಸ್ ದಾಖಲಿಸ್ಬೇಕು. ಈಗ ನಿಮಗೆ ನಿಮ್ ಗಮನಕ್ಕಿದೆ ಸರ್, ಈಗ ಅಟ್ರಾಸಿಟಿ ಕೇಸ್ಗಳು
ಸುಮ್ಮನೆ
ಈಗ ನಿಮಗೆ ತೋರಿಸ್ತೀನಿ ನಾನು ಅಟ್ರಾಸಿಟಿ ಯಾವ ಆಕ್ಟ್ ಅಲ್ಲಿ.
ಕಾನೂನು ಕೊಟ್ಟು ಮಾತಾಡ್ತಾರೆ.
ಈಗ ಬಹಳ ಮುಖ್ಯವಾಗಿ ನೀವು ಆ ತರ ಒಬ್ಬ ರಾಷ್ಟ್ರ ನಾಯಕನಿಗೆ ಆ ತರ ಒಂದು ಕಳಪೆ ಎಲ್ಲ ಕೂತ್ಬಿಟ್ಟು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯಾರು ದೇವರಂತ ನಂಬಿದ್ದಾರೆ ಅವರನ್ನು ಅವಮಾನಿಸ್ತಕ್ಕಂಥದ್ದು, ಅವರ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥದ್ದು, it attracts atrocity PO Act. So ಹಾಗಾಗಿ ಯಾರು ಅದನ್ನ ಮುಚ್ಚಲಿಕ್ಕೆ ಹೇಳಿದ್ದಾರೆ, ಯಾರು ಮುಚ್ಚಿದ್ದಾರೆ, ದಯಮಾಡಿ ಅವರೆಲ್ಲರ ಮೇಲೆ ಕೂಡ PO act ಮಾಡಬೇಕು. ಈಗ ನಾವು ಕಂಪ್ಲೇಂಟ್ ಕೊಡ್ತಾ ಇದೀವಿ, ಯಾರ್ಯಾರು ಅದನ್ನ ಮಾಡಿದ್ದಾರೆ, ಯಾಕಂದ್ರೆ ನೀವು ಅವಮಾನ ಮಾಡಿದ್ರೆ, ರಾಷ್ಟ್ರ ನಾಯಕನ ಅವಮಾನ ಮಾಡಿದ್ರೆ ಅವ್ರನ್ನ ಯಾಕೆ ಒಂದು ಜಾತಿ ಕಟ್ತಿರ್ರಿ? ಅವ್ರನ್ನ ಯಾಕೆ ಅವ್ರನ್ನ ಜಾತಿ ಕಟ್ಟಕ್ ಹೋಗ್ತೀರಿ ಅವ್ರನ್ನ? ಇವತ್ತು ನಿಮ್ಮನ್ನ ನಮ್ಮನ್ನ ಎಲ್ಲ ಇದ್ ಮಾಡ್ತಾ ಇರ್ತಕ್ಕಂಥ ಅವ್ರು ಬರ್ದಿರ್ತಕ್ಕಂಥ ಕಾನೂನು. ಅಲ್ಲ, ನನಗೆ ಅರ್ಥ ಆಗ್ತಾ ಇಲ್ಲ. ಒಂದು ಸರ್ಕಾರಿ ಜಾಗದಲ್ಲಿ ಒಬ್ಬ ಸಂವಿಧಾನ ರಾಷ್ಟ್ರ ನಾಯಕನ ಇಟ್ರೆ ಅದು ತಪ್ಪು ಅಂತ ಯಾ ನನ್ನ ಮಗ ಸರ್ ಹೇಳೋದು? ಅದು ಹೆಂಗೆ ಮತ್ತೆ ಅದು ಉಲ್ಲಂಘನೆ ಆಗ್ತದೆ? ಅದು ಹೆಂಗೆ ಸೆನ್ಸಿಟಿವ್ ಪ್ರಾಬ್ಲಮ್ ಆಗ್ತದೆ?
ಅಲ್ಲೇ ಅದನ್ನೇ ಈಗ ವಿಚಾರ ಮಾಡ್ತಿದ್ದಾರೆ ಎಲ್ಲರಿಗೂ.
ನೀವು ಆಕ್ಚುಲಿ ಈ ತರ ಇಟ್ರೆ ನಾವು ತೊಂದರೆ ಕೊಡ್ತೀವಿ ಅಂದ್ರೆ ನೀವು ಮಾಡ್ಬೇಕಾಗಿದ್ದು ಏನ್ ಗೊತ್ತಾ?
ಇವ್ರ ಕಡೆಲ್ಲ ಗಮನ ಇದೆ.
ಹಂಗ ಹೇಳ್ತಾನಲ್ಲ ಅವನ್ನ ಒದ್ದು ಒಳಗಾಕ್ಬೇಕು ಅವನ್ನ. ಅದು ಬಿಟ್ಬಿಟ್ಟು ಎಂತದೋ ಗೌರವ ಕೊಡಕ್ ಬಂದವ್ರನ್ನ ನೀವು ತಡೆಯೋದು, ಗೌರವ ಬರಕ್ ಬಂದವ್ರನ್ನ ಇದ್ ಮಾಡೋದು, ಮತ್ತೆ ಅವ್ರಿಗೆ ಅಲ್ಲಿ ಆತರ ಅವಮಾನ ಮಾಡಿರೋದು ಎಷ್ಟ್ರ ಮಟ್ಟಕ್ಕೆ ಸರಿ ಅದು?
ಚಿಮ್ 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 తీసుకో తీసుకో. ఫోటోలు తీసుకో.
ಯಾವುದೇ ತರ ಅವಮಾನ ಮಾಡಿಲ್ಲ.
ಈಗ ಮಾಡಿದಿರಲ್ಲ, ಅದಕ್ಕಿಂತ ಅವಮಾನ ಬೇಕಾ?
ಎಲ್ಲ ಎಲ್ಲ ಪೊಲೀಸ್ ಕೆಲಸ
ಅದಕ್ಕಿಂತ ಅಂದ್ರೆ ನೋಡಿ, ಅವರು ಒಬ್ಬ ದೊಡ್ಡ ಟೆರರಿಸ್ಟು, ಸಣ್ಣ ಮಕ್ಕಳು ಕೂಡ ನೋಡ್ಬಾರ್ದು ಅವ್ರನ್ನ, ಶಾಲೆಗೆ ಹೋಗೋ ಮಕ್ಕಳು ನೋಡ್ಬಾರ್ದು ಅವ್ರನ್ನ.
ನೋಡಿ ಹೆಂಗ್ ಹಾಕಿದ್ರು ಜೈಲಿದ್ದಂಗೆ.
ಆ ಮಕ್ಕಳು ಆದರ್ಶ ಆಗ್ತಾರೆ ಅವರು, ಆದರ್ಶ ಆಗೋರು ನೋಡ್ಬಾರ್ದು ಅವರು,
ಸರಿ ಸರಿ.
ಆದರ್ಶ ಆಗೋರು ನೋಡ್ಬಾರ್ದ ಮಕ್ಕಳು. ಮತ್ತೆ ಯಾಕೆ ಇದನ್ನ ಅಡ್ಡ ಹಾಕಿದ್ರಿ, ಯಾಕೆ ಕಟ್ಟಿದ್ರಿ ಇದನ್ನ? ಏನ್ ಅವ್ರ ದೇಶದ್ರೋಹಿನ ಮನುಷ್ಯ, ಅಥವಾ ಪಾಕಿಸ್ತಾನ ಏಜೆಂಟಾ ಮನುಷ್ಯ, ಅಥವಾ ಉಗ್ರಗಾಮಿನ ಮನುಷ್ಯ? ಮಕ್ಕಳು ನೋಡ್ಬಿಟ್ರೆ ಹಾಳಾಗ್ಬಿಡ್ತಾರೆ ಅಂತ ಹೇಳೋದಕ್ಕೆ ಮಕ್ಕಳು ನೋಡ್ಬಾರ್ದಂತ ಅಡ್ಡ ಹಾಕಿದ್ರಲ್ಲ, ಇದು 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 ದೇಶದ್ರೋಹದ ಪ್ರಕರಣ ಅಲ್ವಾ ಇದು? ಯಾಕೆ ಅಡ್ಡ ಹಾಕಿದಿರಿ ಅದನ್ನ, ಯಾಕೆ ಕಟ್ಟಿದಿರ ಅದು, ಯಾರು ನೋಡ್ಬಾರ್ದು ಅಂತೇಳಿ? ಸೊ ಹಾಗಾಗಿ ನಾವು ದಯಮಾಡಿ ನಿಮಗೆ ನಾವು ಕಂಪ್ಲೇಂಟ್ ಕೊಡ್ತಾ ಇದೀವಿ, ರಿಟರ್ನ್ ನಿಮ್ಗೆ ಕಂಪ್ಲೇಂಟ್ ಕೊಡ್ತೀವಿ. ಯಾರು ಅದನ್ನ ಮುಚ್ಚಿದ್ದಾರೆ, ಯಾರು ಅಡ್ಡ ಹಾಕಿದ್ರೆ ಅವ್ರ ಮೇಲೆ PO act ಆಗ್ಲೇಬೇಕು. ಅವ್ರು ನಾನ್ ಶೆಡ್ಯೂಲ್ ಕಾಸ್ಟ್ ಅಂದ್ರೆ PO act ಆಗ್ಬೇಕು. ಅದ್ರಲ್ಲಿ ಯಾರಾದ್ರೂ ಶೆಡ್ಯೂಲ್ ಕಾಸ್ಟ್ ಇದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸಬೇಕು.
ನನಗೆ ಅರ್ಥ ಆಗ್ತಾ ಇಲ್ಲ, ನಾವು ಭಾರತ ದೇಶದಲ್ಲಿ ಇದೀವೋ ಅಥವಾ ಎಲ್ಲೋ ಪಾಕಿಸ್ತಾನದಲ್ಲೋ ಬಾಂಗ್ಲಾದೇಶದಲ್ಲೋ ಅಥವಾ ಇರಾನೋ ಇರಾಕಲ್ಲಿ ಇದೀವೋ ನಮ್ಗಂತೂ ಅರ್ಥ ಆಗ್ತಾ ಇಲ್ಲ ಸರ್ ನಮ್ಗೆ.
ಇಲ್ಲ, ಅವರು ಪಾಕಿಸ್ತಾನದಲ್ಲ. ಅದೇ ಈಗ ವಿಚಾರ ನಡೀತಾ ಇದೆ, ದೊಡ್ಡವ್ರ ಗಮನಕ್ಕಿದೆ.
ಸರ್ ನಾನು ಹೇಳೋದು ಏನು ವಿಚಾರ ಅಂತ ಸರ್, ಈಗ ಸಿಂಪಲ್ ನನ್ನ ಲಾಜಿಕ್ ಒಂದು ಸರ್.
ಏನು ಇದು ಒಂದು
ಈಗ ಅಲ್ಲಿ ನೀವು ಒಂದು ರಾಷ್ಟ್ರ ನಾಯಕನ ಒಂದು ಪುತ್ಥಳಿಯನ್ನು, ಚಿತ್ರವನ್ನು, ಏನೋ ಫೋಟೋನೋ ಏನೋ ಇಟ್ಟಾಗ ಅದು ಹೇಗೆ ಕಾಂಟ್ರವರ್ಸಿ ಆಗುತ್ತೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ಒಂದ್ ಸ್ವಲ್ಪ
ನಾನು how it becomes a controversy?
ಕೊಂಚ కొంచెం ಸ್ವಲ್ಪ ಹಿಂದೆ.
ನಾನೇನಾದ್ರೂ ನಿಮ್ಮ ಮನೆಗೆ ಬಂದು ನಿಮ್ಮ ಮನೇನ ಒಳಗೆ ನಾನು ಇಲ್ಲಿಗಲ್ ಎಂಟರ್ ಆದ್ರೆ ನೀವು ಹೇಳ್ದಂಗೆ ಫೈನ್, ಅದು it becomes A controversy.
ನಿಮ್ಮ ಮನೆ ಆಸ್ತಿ
ಇದು ಸರ್ಕಾರಿ ಜಾಗ, ಆಮೇಲೆ ಅಲ್ಲಿ ಯಾರೋ ಕ್ರಿಮಿನಲ್ನ ತಂದಿಟ್ಟಿಲ್ಲ ಅಲ್ಲಿ. ಇವತ್ತು ಈ ದೇಶದಲ್ಲಿ ಮಕ್ಕಳು ಎಲ್ಲ ಬಂದು ಓದೋದಕ್ಕೆ ಕಾರಣ ಆಯಪ್ಪ.
ಹೌದು,
ಆಯಪ್ಪ ಇಲ್ಲ ನೀವು ಯೂನಿಫಾರ್ಮ್ ಆಗ್ತಾ ಇರ್ಲಿಲ್ಲ, ನಾವು ಹಿಂಗಿರ್ತಿರ್ಲಿಲ್ಲ. ಇವತ್ತು ಎಲ್ಲ ಹಳ್ಳಿಯಲ್ಲಿ ಜೀತ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ಇರ್ಬೇಕಾಗಿತ್ತು ನಾವು. ನಮ್ಮನ್ನ ಮನುಷ್ಯರು ಮಾಡಿದಕ್ಕೆ ಅವ್ರ ಪನಿಷ್ಮೆಂಟ್ ಅವ್ರಿಗದು
ಇಲ್ಲ, ಆ ವಿಚಾರಗಳೆಲ್ಲ ದೊಡ್ಡವ್ರ ಗಮನಗಳಿದೆ.
ಸರ್. ಅದನ್ನೇ ಸರ್ ನಾನು ಹೇಳ್ತಾ ಇರೋದು
ಹೌದು.
ಸರ್. ಈಗ ಅವ್ರಿಗೆ ದೊಡ್ಡವ್ರನ್ನ ಮನುಷ್ಯನಾಗ್ಲಿಕ್ಕೂ ಲಾಯಕ್ಕಿಲ್ಲ. ಈಗ ಅವರು ಒಳ್ಳೆಯವರ ಕೆಟ್ಟವರ ಅದು ಸರಿನಾ ತಪ್ಪ ಅಂತ ಹೇಳಲಿಕ್ಕೆ ನಾವೇನು ಕಾನೂನು ಓದ್ಬೇಕಾಗಿಲ್ಲ, IAS IPS police ಅಧಿಕಾರಿಗಳು ಆಗ್ಬೇಕಾಗಿಲ್ಲ ಸರ್. ಕಾಮನ್ ಸೆನ್ಸ್ ಇದ್ರೆ ಸಾಕು, ಕಾಮನ್ ಸೆನ್ಸ್ ಇದ್ರೆ ಸಾಕು. ನನಗೆ ಅರ್ಥನೇ ಆಗ್ತಲ್ಲ, ಯಾಕೆ ಸ್ಟ್ಯಾಚ್ಯೂನ ಇಡಬಾರ್ದು? ಸ್ಟ್ಯಾಚ್ಯೂ ಇಟ್ರೆ ಆಯ್ತು ಸರ್. ಈಗ ನಿಮ್ಮ ಪೊಲೀಸ್ ಸ್ಟೇಷನ್ಗಳಲ್ಲಿ ದೇವ್ರ ಫೋಟೋಗಳು ಇಟ್ಟಿರ್ತಾರಲ್ಲ, ಯಾರು ಪರ್ಮಿಷನ್ ತಗೊಂಡು ಹಾಕಿದ್ರಿ?
ನಿಮ್ಮ ಮೇಲೆ ಯಾಕೆ ಇದು ಮಾಡಿ?
SP DC ಆಫೀಸಲ್ಲಿ
ಗಣೇಶನ್ ದೇವಸ್ಥಾನ ಕಟ್ಟಿದ್ದಾರೆ ಇವರು ಸ್ಟೇಷನ್ ಮುಂದೆ.
ಗಣೇಶನ ವಿಗ್ರಹ ಇದೆ, ಅದ್ಯಾಕೆ ಕಾಂಟ್ರವರ್ಸಿ ಆಗಿಲ್ಲ?
ಯಾರು ಕೊಟ್ರಿ ಇವ್ರಿಗೆ ಪರ್ಮಿಷನ್?
ಅದ್ಯಾಕೆ ಕಾಂಟ್ರವರ್ಸಿ ಆಗಿಲ್ಲ? ಅದನ್ನ ಯಾರು ಪರ್ಮಿಷನ್ ತಗೊಂಡು ಇಟ್ಟಿದ್ದೀರಿ ಅಲ್ಲಿ?
ಸರ್, ಇವರು ಪೊಲೀಸ್ ಸ್ಟೇಷನ್ ಅಲ್ಲೇ ಕಟ್ಟಿದ್ದಾರೆ ಗಣೇಶ ದೇವಸ್ಥಾನ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಸೆಕ್ಯುಲರ್ ಪ್ಲೇಸ್ಗಳು ಇರ್ಬೋದು, ಆ ಥರ ಒಂದು ಧರ್ಮವನ್ನ ಹೇಳುವಂಥದ್ದು ಇರ್ಬೋದಾ?
ಅದು ಧರ್ಮ ನಿರಪೇಕ್ಷತೆ.
ಅದು ಜೀಸಸ್ ಆಗ್ಬೋದು, ಅಲ್ಲ ಆಗ್ಬೋದು, ಗಣೇಶ್ ಆಗ್ಬೋದು, ಯಾರೇ ಆಗ್ಬೋದು, ಇರ್ಬೋದಾ ಹಂಗೆ? ತಪ್ಪಲ್ವಾ ಅದು? ಅವ್ರ ಮೇಲೆ ಕೇಸ್ ದಾಖಲಿಸಿ, ಮತ್ತೆ DC ಮೇಲೆ ಕೇಸ್ ಹಾಕಿ, ಮತ್ತೆ ಅದಕ್ಕೋಗಿ ಮುಚ್ಚ್ರಿ ಹೋಗಿ ಬಟ್ಟೆ, ಅದನ್ನ ಕಾಂಟ್ರವರ್ಸಿ ಅಂತ ಹೇಳಿ ನೋಡೋಣ ಅಲ್ಲಿ.
ಸ್ಟೇಷನ್ಗಳಲ್ಲೂ ಇದೆಯಲ್ಲ, ಎಲ್ಲ ಸ್ಟೇಷನ್ಗಳಲ್ಲೂ ಇದೆ.
ಈಗ ನೀವು ಸ್ಟೇಷನ್ ಅಲ್ಲಿ ಇಡ್ತೀರಿ, ನಿಮ್ ನಂಬಿಕೆ ಅದು, ನಂಬಿಕೆ. ಇದು ನಂಬಿಕೆ ಪ್ರಶ್ನೆ ಅಲ್ಲ, ಇದು ನಂಬಿಕೆ ಪ್ರಶ್ನೆ ಅಲ್ಲ, ಇದು ಒಬ್ಬ ರಾಷ್ಟ್ರ ನಾಯಕನಿಗೆ ಅವಮಾನ ಮಾಡ್ತಾರಂತದ್ದು.
ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ.
ಅದು ಹೇಗೆ ಮಾಡಿಟ್ಟಿದ್ರು ನೋಡಿ. ಆಮೇಲೆ ನೀವು ಹೇಳಿದ್ರೆ 4 ತಿಂಗಳು ಬೇಕಾ ಸರ್ ಅದು ಇದಾಗ್ಲಿಕ್ಕೆ? ಕ್ಲಿಯರ್ ಒಂದು ಇಶ್ಯೂ, ಸಣ್ಣ ಸಣ್ಣ ಇಶ್ಯೂ ಅಲ್ಲ, it is non issue. Issue ಆದ್ರೆ ನೀವು ಹೇಳ್ದಂಗೆ ಟೈಮ್ ತಗೊಳ್ತಾರೆ, ಇಶ್ಯೂ ಅಲ್ವಲ್ಲ ಸರ್. ಯಾವನೋ ಒಬ್ಬ ಅಯೋಗ್ಯ ಬಂದು ಲೆಟರ್ ಕೊಡ್ತಾನೆ, ನಿಮ್ಗೆ ಒಬ್ಬನ್ ಕೊಡೋ ಲೆಟರ್ ಇಂಪಾರ್ಟೆಂಟ್ ಆಗುತ್ತೋ, ಇಡೀ ತಾಲೂಕಿನಲ್ಲಿರುವಂತ ಎಲ್ಲ ಸಂಘಟನೆಗಳು ಕೊಡೋ ಲೆಟರ್ ಇಂಪಾರ್ಟೆಂಟ್ ಆಗುತ್ತಾ ನಿಮ್ಗೆ? ಮತ್ತೆ ಅವ್ನು ಲೆಟರ್ ಕೊಟ್ಟವನು ಅವ್ನ ಹಿನ್ನೆಲೆ ಏನಂತ ನೋಡಿದಿರ ನೀವು? ಇಲ್ಲ ಹಾಕ್ಬಾರ್ದು ಅಂತ ಲೆಟರ್ ಕೊಟ್ಟವನು ನಾವು ಹಿನ್ನೆಲೆ ನೋಡಿದ್ರೆ ಏನಂತ ಅವನು? Is a rowdy sheeter. ನೀವು ಹೆಂಗ ರೌಡಿ ಶೀಟರ್ ಮಾತ್ರ ಕೇಳ್ತೀರಿ ನೀವು?
ಅವ್ನು ಕೇರ್ ಕೊಟ್ಟು ಹೆಂಗೆ ಉಳಿಸ್ತೀರಿ?
ಪೊಲೀಸರು ರೌಡಿ ಶೀಟರ್ ಮಾಡಿ ಕೇಳ್ತಾರೆ ಅಂದ್ರೆ ಪೊಲೀಸರು ನಾಚಿಕೆ ಆಗ್ಬೇಕಲ್ಲ ಸರ್, ನಾಚಿಕೆ ಆಗ್ಬೇಕಲ್ಲ ಪೊಲೀಸರಿಗೆ.
ಬಾಬಾ ಸಾಹೇಬ್ಗಿಂತ ದೊಡ್ಡವ್ರು ಯಾರು ಸರ್ ಅವರು?
ನಿಮ್ಗೆ ಒಬ್ಬ ಯಾವನೋ ಒಬ್ಬ ಯಾವುದೋ ಒಂದು ನಾಯಕನ ಯಾವುದೋ ಒಂದು ಪಕ್ಷದ ಗುಲಾಮ ಒಂದ್ ಬಂದು ಲೆಟರ್ ಕೊಡ್ತಾನೆ, ಇದು ಇಟ್ಬಿಟ್ರೆ ಅದಾಗ್ಬಿಡ್ತದೆ ಇದಾಗ್ಬಿಡ್ತದೆ. ಗಲ್ಬೇಕು ಅಂಬೇಡ್ಕರ್ ಏನ್ರಿ ಸಂಬಂಧ?
ತಲೆ ಐತೆ ಇಲ್ಲಿ,
ಎಷ್ಟು ರಾಜಕೀಯ ನಾಯಕರುಗಳು ಪ್ರತಿಭಟನೆ ಮಾಡ್ತಾರೆ, ಎಷ್ಟು ಜನರ ಮೇಲೆ ನೀವು FIR ಮಾಡಿದಿರಿ ನೀವು? ನ್ಯಾಯ ಕೇಳೋರ್ಗೆ ಬಂದ್ಮೇಲೆ FIR ಮಾಡ್ತೀರಿ ನೀವು.
ಆಂಧ್ರದಲ್ಲಿ 120 ಅಡಿ 25 ಅಡಿ ವಿಗ್ರಹ ಐತೆ, ಅಲ್ಲೇನು
ಇರಪ್ಪ ಇರಪ್ಪ.
ನಮಗೆ ಬೇರೆ ರಾಜ್ಯಗಳ ಬೇಕಾಗಿಲ್ಲ ನಮಗೆ.
ನೋಡಿ ನಮ್ಮ ಕರ್ನಾಟಕ
ಸರ್, ನಾವ್ ಹೇಳ್ತಾರೆ ಸಿಂಪಲ್. ಈಗ ಏನಾಗಿದೆ ಇದು, ನಾವು ನೋಡಕ್ ಹೋಗ್ತೀವಿ, ನೋಡ್ತೀವಿ ಅದನ್ನ. ಒಂದು ನೋಡ್ಲಿಕ್ಕೆ ಅವಕಾಶ ಕೊಟ್ಟರು ಒಂದು.
ಇವ್ರು ಒಬ್ಬರು
ಎರಡನೇದು, ದಯಮಾಡಿ ನಾವೀಗ ಒಂದು ಕಂಪ್ಲೇಂಟ್ ಕೊಡ್ತೀವಿ. ಇದೆಲ್ಲವೂ ಏನೇನು ಆಕ್ಟಿವಿಟೀಸ್ ಆಗಿದೆಯೋ ಇದೆಲ್ಲವೂ it comes under the PO Act. ದಯಮಾಡಿ ಯಾರು ಅದನ್ನ ಮುಚ್ಚಕ್ಕೆ ಕೇಳಿದ್ರು, ಯಾರು ಮುಚ್ಚಿದ್ದಾರೆ, ಯಾರು ಇದನ್ನ ಅಡ್ಡ ಹಾಕಿದ್ದಾರೆ, ಎಲ್ಲರ ಮೇಲೂ PO act ಅಲ್ಲಿ ನೀವು ದಯಮಾಡಿ ಪ್ರಕರಣ ದಾಖಲಿಸಿ ಕೋರ್ಟ್ ತೀರ್ಮಾನ ಮಾಡಿ. ನೀವು ತಪ್ಪ ಅಥವಾ ಪ್ರಕರಣ ದಾಖಲು ಮಾಡಿದ್ರೆ ಅವ್ರು ತಪ್ಪ, ಕೋರ್ಟ್ ತೀರ್ಮಾನ ಮಾಡಿ. ದಯಮಾಡಿ FIR ಆಗುತ್ತೆ. ನೀವು ಅಂಬೇಡ್ಕರ್ ಇರಬಾರ್ದು ಅಂತೀರಿ, ಏನಿದು, ಏನ್ ದ್ವಂದ್ವತೆ ನಂಗೆ ಅರ್ಥ ಆಗ್ತಾ ಇಲ್ಲ ನನಗೆ.
ಅಲ್ಲಿ ಸೀಸನ್ ಅಂಬೇಡ್ಕರ್ ವಾದಿಗಳು.
ಅಲ್ಲಿ ಯಾವ್ದೋ ಒಬ್ಬ ಪಕ್ಷದ ನಾಯಕ ಅಂಬೇಡ್ಕರ್ ಅವಮಾನ ಮಾಡಿದ್ರು ಅಂದ್ಬಿಟ್ಟು ಇಲ್ಲಿ ಬೊಬ್ಬೆ ಹೊಡಿತಾರೆ ಇವ್ರದೇ ಪಕ್ಷದವರು. ಇಲ್ಲಿ ಈಯಪ್ಪನೇ ಬಂದು ಆ ಈಯಪ್ಪನ ನೆಟ್ಟಿ ವಿಧಾನಸಭಾ ಫೋಟೋ ಇಟ್ಕೊಂಡು ಕೂತಿಲ್ಲ ಅಂದ್ರೆ ಪಕ್ಕ ಜಾತಿವಾದಿ ಇದ್ದಾನೆ ಅವನು. ನೀವು ದಯಮಾಡಿ ರಾಜಕಾರಣಿಗಳ ಪರ ನಿಲ್ಬೇಡಿ ದಯವಿಟ್ಟು. ಕಾನೂನು ಏನಿದೆಯೋ ಅದನ್ನ ಮಾಡಿ ನೀವು. ಇವತ್ತು ಅವ್ರ MLA ಇದ್ದಾರೆ ಇರ್ತಾರೆ, ನಾಳೆ ಇನ್ನೊಬ್ಬ MLA ಆಗ್ತಾನೆ. ಬಟ್ ನೀವು ನೀವು ನಿಮ್ಮ ಸರ್ವಿಸ್ರವ್ರಿಗೂ ಇರ್ತೀರಿ ನೀವು ಡಿಪಾರ್ಟ್ಮೆಂಟ್ ಅಲ್ಲಿ. ನೀವು ಕಾನೂನು ಗೌರವಿಸ್ಬೇಕು ಹೊರತು ಯಾವುದೋ ವ್ಯಕ್ತಿಗಳ ಅಭಿಪ್ರಾಯಗಳಿಗೆ ಗೌರವ ಕೊಡಬಾರ್ದು.